ಪಟ್ಟಂತೆ ವಿಕೇಂದ್ರೀಕೃತವಾಗಿ ತಾಲೂಕುಗಳಿಗೆ, ಜಿಲ್ಲೆಗಳಿಗೆ ಬಂದು ಅಲ್ಲೇ ನ್ಯಾಯಾಲಯಗಳನ್ನು ನಡೆಸೋದ್ರ ಮೂಲಕ ದೂರುದಾರರಿಗೆ, ಮನವಿದಾರರಿಗೆ ಅರ್ಹ ಸವಲತ್ತುಗಳನ್ನು ಅಥವಾ ಅರ್ಹ ಅವರ ದೂರುಗಳಿಗೆ ಉತ್ತರವನ್ನು ಕೊಡಿಸುವಂತ, ಅದೇ ರೀತಿ ಕಾರ್ಯಾಂಗಕ್ಕೆ ಸ್ಪಷ್ಟ ನಿರ್ದೇಶನವನ್ನು, ಜನಸಾಮಾನ್ಯರ ಪರವಾಗಿ ಜನಸಾಮಾನ್ಯರಿಗೆ ಪೂರಕವಾಗಿ ನಾವೆಲ್ಲ ಕೆಲಸ ಮಾಡಬೇಕು ಅನ್ನುವ ಜಾಗೃತಿಯನ್ನು ಮೂಡಿಸುವಂತ ಅತ್ಯಂತ ಮೌಲ್ಯಯುತವಾದಂಥ ಒಂದು ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಮಾನ್ಯ ನಿವೃತ್ತ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು, ಗೌರವಾನ್ವಿತ ಉಪಲೋಕಾಯುಕ್ತರು, ಕರ್ನಾಟಕ ರಾಜ್ಯ ಶ್ರೀಯುತ ಕೆ ಎನ್ ಫಣೀಂದ್ರ ಸರ್ ಅವರು ಆಗಮಿಸಿದ್ದಾರೆ. ನ್ಯಾಯಾಲಯದಲ್ಲಿ ಪ್ರಕರಣವನ್ನು ನಡೆಸಿ ಅದರ ನೇತೃತ್ವವನ್ನು ವಹಿಸಿ ನಮಗೆಲ್ಲರಿಗೂ ಕೂಡ ನಿರ್ದೇಶನಗಳನ್ನು ನೀಡೋರಿದ್ದಾರೆ. ಶ್ರೀಯುತರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ವತಿಯಿಂದ ಚಿಂತಾಮಣಿಯ ಸಮಸ್ತ ನಾಗರಿಕರು ಹಾಗೂ ಸರ್ವರ ಪರವಾಗಿ ತುಂಬು ಹಾಗೂ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನ ನಾನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಯುತ ನವೀನ್ ಭಟ್ ಅವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀಯುತರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ನಾನು ಕೋರ್ತೇನೆ. ಆತ್ಮೀಯರಾದಂತ ಕುಶಾಲ್ ಚೌಕ್ಸೆ ಅವರು ಬಂದಿದ್ದಾರೆ. ಶ್ರೀಯುತರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ನಿಬಂಧಕರಾದಂತ ಶ್ರೀ ಕಿರಣ್ ಅವರು, ಮಾನ್ಯ ನ್ಯಾಯಾಧೀಶರು ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಸರ್ವರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ನಾನು ಬಯಸ್ತೇನೆ. ಪ್ರಾಧಿಕಾರದ ಕಾರ್ಯದರ್ಶಿಗಳು ನ್ಯಾಯಾಧೀಶರು ಆದಂತಹ ಶ್ರೀಮತಿ ಶಿಲ್ಪಾ ಮೇಡಮ್ ಅವರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ಸರ್ವರ ಪರವಾಗಿ ತುಂಬು ಹೃದಯದ ಸ್ವಾಗತ. ಶ್ರೀಯುತ ಆಂಟೋನಿ ಜಾನ್ಸನ್, ಪೊಲೀಸ್ ಅಧೀಕ್ಷಕರು, ಕರ್ನಾಟಕ ಲೋಕಾಯುಕ್ತ, ಚಿಕ್ಕಬಳ್ಳಾಪುರ ಜಿಲ್ಲೆ, ಶ್ರೀಯುತರು ಕೂಡ ವೇದಿಕೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತೇನೆ. ಆದಂತಹ ಗಿರೀಶ್ ಅವರಿದ್ದಾರೆ ವೇದಿಕೆ ಮೇಲೆ, ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ತಾವೆಲ್ಲ ಇದ್ದೀರಾ, ಎಲ್ಲ ತಾವೆಲ್ಲ ಇದ್ದೀರಾ, ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಶಿಡ್ಲಘಟ್ಟ, ಚಿಂತಾಮಣಿ, ಚೇಳೂರು ಮತ್ತೆ ಬಾಗೇಪಲ್ಲಿ ಈ ನಾಲ್ಕು ತಾಲೂಕುಗಳಿಗೆ ಸಂಬಂಧಪಟ್ಟಂತಹ ಸುಮಾರು ಎಪ್ಪತ್ತೆಂಟು ದೂರುಗಳನ್ನ ಸಾಹೇಬರು ಶ್ರೇಣೀಕರಣಗೊಳಿಸಿ ಇದನ್ನ ವಿಲೇವಾರಿ ಸಕ ಒಂದು ಪ್ರಕ್ರಿಯೆ ಆಗ್ಬೇಕು ಅನ್ನೋ ಸೂಚನೆ ಮೇರೆಗೆ ಅವರು ಎರಡು ಬಾರಿ ವಿ ಸಿಯನ್ನ ಮಾಡಿ ನಮಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಸತತವಾಗಿ ಎಲ್ಲ ಇಲಾಖೆಗಳು, ನಮ್ಮ ಮೂಲ ಉದ್ದೇಶ ಜನಸಾಮಾನ್ಯರಿಗೆ ವಿನಂತಿಸ್ಕೊಳ್ತೇನೆ, ನಿವೇದಿಸ್ಕೊಳ್ತೇನೆ, ಆ ಕೆಲಸವನ್ನ ಎಲ್ಲ ಅಧಿಕಾರಿಗಳು ತಾವು ಮಾಡಿದ್ದೀರಾ. ಇನ್ನೂ ನಡೆಯುವಂಥದ್ದು, ಇನ್ನೂ ಮಾಡುವಂಥದ್ದು ಬಹಳಷ್ಟು ದೊಡ್ಡ ಜವಾಬ್ದಾರಿ. ಕಾರ್ಯಾಂಗ ಅತ್ಯಂತ ಕ್ರಿಯಾಶೀಲವಾಗಿರ್ಬೇಕಾಗತ್ತೆ, ನಿರಂತರವಾಗಿರ್ಬೇಕಾಗತ್ತೆ. ಪರಿಹರಿಸುವಂತ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಆಗ ಈ ರೀತಿಯ ಹಿರಿಯರ ಪ್ರಯತ್ನಕ್ಕೆ ನಾವು ಗೌರವ ಕೊಟ್ಟಂಗಾಗುತ್ತೆ ಅನ್ನೋ ಮಾತುಗಳನ್ನು ಹೇಳ್ತಾ ಮತ್ತೊಮ್ಮೆ ಸರ್ವರಿಗೂ ಕೂಡ ಸ್ವಾಗತವನ್ನು ಕೋರಿ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್.
ವಿವಿಧ ತಾಲ್ಲೂಕುಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಅಧಿಕಾರಿ ವರ್ಗದವರೇ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ತಮ್ಮ ದೂರು ದುಮ್ಮಾನಗಳನ್ನು ಹೇಳಿಕೊಳ್ಳಲು ಬಂದಿರತಕ್ಕಂಥ ಮತ್ತು ಆದಷ್ಟು ಕ್ಕಾಗಿ ಕಾದಿರ್ತಕ್ಕಂತಹ ದೂರುದಾರರೇ, ವಿಶೇಷವಾಗಿ ಇಡೀ ತಾಲ್ಲೂಕಿಗೆ ಈ ದಿನದ ಕಾರ್ಯಕ್ರಮವನ್ನು ಬಿತ್ತರಿಸಿರ್ತಕ್ಕಂತಹ ಪತ್ರಿಕಾ ಪ್ರತಿನಿಧಿಗಳೇ, ಈ ಹಕ್ಕು ಬಾಧ್ಯತೆಗಳನ್ನು ನಾವು ರಚನೆ ಮಾಡ್ಕೋತೀವಿ ಮತ್ತು ನಿಯಮಾವಳಿಗಳನ್ನು ರಚನೆ ಮಾಡ್ಕೋತೀವಿ. ಇದನ್ನ ಕಾನೂನೇತರವಾಗಿ ನಾವು ಅನುಷ್ಠಾನಗೊಳಿಸೋದಕ್ಕೆ ಸಾಧ್ಯತೆ ಇಲ್ಲ. ಕಾನೂನಾತ್ಮಕವಾಗಿ ಪ್ರತಿಯೊಂದನ್ನೂ ಕೂಡ ನಾವು ಅನುಷ್ಠಾನಗೊಳಿಸಬೇಕಾದಂಥ ಅವಶ್ಯಕತೆ ಇರುತ್ತೆ. ಶಾಸಕಾಂಗ ಈ ರೀತಿ ಕಾನೂನುಗಳನ್ನು ಮಾಡಿ, ನಿಯಮಾವಳಿಗಳನ್ನು ಮಾಡಿ, ಪಬ್ಲಿಕ್ ಪಾಲಿಸಿ ಅಂತಂದ್ರೆ ಆ ಸರ್ಕಾರದ ಒಂದು ನಿಯಮಗಳಿಗೆ ಅನುಗುಣವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ತಕ್ಕಂಥದ್ದು ಪ್ರತಿಯೊಂದು ಸರ್ಕಾರಗಳ ಒಂದು ಕರ್ತವ್ಯ ಅದು. ಸೊ ಈಗ ನಿಮಗೆ ಗೊತ್ತಿರೋ ಹಾಗೆ ಆಸ್ಪತ್ರೆಗಳಿರ್ಬೋದು, ರಸ್ತೆಗಳಿರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಬೇರೆ ನಾನಾ ವಿಧವಾದಂಥ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಸರ್ಕಾರ ಹಮ್ಮಿಕೊಳ್ಳುತ್ತೆ. ಅದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡುತ್ತೆ. ಯಾತಕ್ಕೋಸ್ಕರ ಮಾಡ್ತಾ ಇದೆ ಇವತ್ತಿನ ದಿವಸ? ನಮ್ಮ ಜನಗಳಿಗೆ ಅನುಕೂಲತೆ ಆಗಲಿ, ನಮ್ಮ ಜನಗಳು ಉತ್ತಮವಾದಂಥ ಒಂದು ಜೀವನವನ್ನ ಮಾಡಲಿ, ಯಾವುದೇ ತೊಂದರೆ ತಾಪತ್ರಯಗಳು ಇಲ್ಲದಂತೆ ಒಂದು ನ್ಯಾಯಯುತವಾದಂತಹ ಜೀವನವನ್ನು ಮಾಡೋದಕ್ಕೆ ಅವ್ರಿಗೆ ಏನೇನು ಅನುಕೂಲತೆಗಳು ಬೇಕು ಅದನ್ನು ಮಾಡಿಕೊಡೋದಕ್ಕೋಸ್ಕರವಾಗಿ ಈ ಎಲ್ಲ ಕಾನೂನುಗಳನ್ನ, ನಿಯಮಾವಳಿಗಳನ್ನ ನಾವೆಲ್ಲ ರಚಿಸ್ಕೊಂಡಿದ್ದೀವಿ. ಶಾಸಕಾಂಗ ಕಾನೂನುಗಳನ್ನ ಮಾಡೋದಾಕ್ಷಣಕ್ಕೇನೆ ಅದು ಸಾಕಾಗೋದಿಲ್ಲ. ಅನುಷ್ಠಾನಗೊಳಿಸೋದಿದೆಯಲ್ಲ, ಅದು ಬಹಳಷ್ಟು ಕಷ್ಟಕರವಾದ ಕೆಲಸ. ಅದನ್ನ ಬಹಳ ಮಹತ್ತರವಾದಂಥ ಒಂದು ಇವತ್ತಿನ ದಿವಸ ಕಾರ್ಯಾಂಗಕ್ಕೆ ನಮ್ಮ ಸಂವಿಧಾನ ನೀಡಿದೆ. ಕಾರ್ಯಾಂಗ ನಿಜಕ್ಕೂ ಕೂಡ ನನ್ನ ಪ್ರಕಾರವಾಗಿ ನ್ಯಾಯಾಂಗ ಮತ್ತು ಏನು ಶಾಸಕಾಂಗ ಇದೆ ಅವೆರಡಕ್ಕಿಂತಲೂ ಹೆಚ್ಚಿನ ಜವಾಬ್ದಾರಿಯನ್ನು ಹೊಂದಿರತಕ್ಕಂಥ ಮನೆಗಳ ಮತ್ತು ಜನಗಳಿಗೆ ಅತಿ ಹತ್ತಿರವಾಗಿರ್ತಕ್ಕಂಥ ಒಂದು ಅಂಗ ಅಂದ್ರೆ ಕಾರ್ಯಾಂಗ. ಕಾರ್ಯಾಂಗದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಯಾವ ಸರ್ಕಾರಿ ಆದೇಶಗಳನ್ನ ಮತ್ತು ಸರ್ಕಾರದ ಅಭಿವೃದ್ಧಿ ಕಾರ್ಯಗಳನ್ನ ಮೂಲೆ ಮೂಲೆಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ತಲುಪಿಸ್ತಕ್ಕಂಥ ಒಂದು ಜವಾಬ್ದಾರಿಯುತವಾದಂಥ ಒಂದು ಕರ್ತವ್ಯವನ್ನ ಅವ್ರ ಮೇಲೆ ಹೇರಿದ್ದಾರೆ ಇವತ್ತಿನ ದಿವಸ. ಯೋಚನೆ ಮಾಡ್ಬೋದು, ನಮ್ಮ ಕರ್ನಾಟಕದಲ್ಲಿ ಇವತ್ತಿನ ದಿವಸ ಸುಮಾರು ಏಳು ಕೋಟಿ ನಾವು ಜನಸಂಖ್ಯೆಯನ್ನು ಮೀರ್ತಾ ಇದ್ದೇವೆ ಇವತ್ತಿನ ದಿವಸ. ನಾವು ಇವತ್ತು ಸರ್ಕಾರಿ ಅಧಿಕಾರಿಗಳು ಎಷ್ಟು ಜನ ಇದ್ದೀವಿ ಇವತ್ತಿನ ದಿವಸ? ಏಳು ಲಕ್ಷ, ಏಳೂವರೆ ಲಕ್ಷ ಇರ್ಬೋದು. ಒನ್ ಪರ್ಸೆಂಟ್, ಒಂದು ಪರ್ಸೆಂಟ್ ಇರ್ತಕ್ಕಂಥ ನಮ್ಮ ಕಾರ್ಯಾಂಗದ ವ್ಯವಸ್ಥೆಯ ಮೇಲೆ ಏಳು ಕೋಟಿ ಜನರ ಒಂದು ಹಕ್ಕು ಬಾಧ್ಯತೆಗಳು, ಅವರ ಒಂದು ನಡವಳಿಕೆಗಳು ಮತ್ತು ಅವರ ಒಂದು ಜೀವನ ಶೈಲಿಯನ್ನ ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಒಂದು ಜವಾಬ್ದಾರಿ, ಅತ್ಯುನ್ನತವಾದಂಥ ಒಂದು ಜವಾಬ್ದಾರಿ ಈ ಕಾರ್ಯಾಂಗದ ಮೇಲೆ ಇವತ್ತಿನ ದಿವಸ ಇದೆ. ಈ ಕಾರ್ಯಾಂಗ ಸರಿಯಾದ ದಿಕ್ಸೂಚಿ ಇಲ್ದಿರ ಸರಿಯಾದ ರೀತಿ ನಡೀದೇ ಇದ್ರೆ ಏನೇನು ಅನಾಹುತಗಳಾಗುತ್ತೆ ಅಂತಕ್ಕಂಥದ್ದು ಈಗಾಗಲೇ ಬೇಕಾದಷ್ಟು ನಮಗೆ ಮನವರಿಕೆಯಾಗಿದೆ, ಜನಜನಿತವಾಗಿದೆ ಇವತ್ತಿನ ದಿವಸ. ನಾನು ಹೇಳೋದಲ್ಲ, ಹಿಂದೆ ಪುರಂದರದಾಸರು ಒಂದು ಕೀರ್ತನೆಯನ್ನು ಹೇಳ್ತಕ್ಕಂಥ ಸಮಯದಲ್ಲಿ ಹೇಳ್ತಾರೆ, ತೃಣಮಪಿ ನಚಲತಿ ತೇನ ವಿನ ಅಂತ. ಅಂದ್ರೆ ನಿನ್ನ ಇಚ್ಛೆ ಇಲ್ಲದೆ, ಪರಮಾತ್ಮನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಕೂಡ ಅಲ್ಲಾಡೋದಕ್ಕೆ ಸಾಧ್ಯತೆ ಇಲ್ಲ ಅಂತ. ಈಗ ಜನಗಳ ಭಾವನೆಯಲ್ಲಿ, ಜನಗಳ ಮನಸ್ಸಿನಲ್ಲಿ ಕಾರ್ಯಾಂಗದ ವ್ಯವಸ್ಥೆ ಯಾವ ಮಟ್ಟಕ್ಕೆ, ಅಧೋಗಟ್ಟು ಮಟ್ಟಕ್ಕೆ ಮುಟ್ಟೋಗ್ಬಿಟ್ಟಿದೆ ಅಂತಂದ್ರೆ, ಹಣ ಹಣ ಇಲ್ಲದಿರ ಏನೂ ಕೆಲಸ ಆಗೋದಿಲ್ಲ, ತೃಣಮಪಿ ನಚಲತಿ ಹಣದ ವಿನ ಅನ್ನೋ ತರ ಆಗ್ಬಿಟ್ಟಿದೆ ಅಂತಕ್ಕಂಥ ಒಂದು ಪರಿಸ್ಥಿತಿ. ನಾವೆಲ್ಲ ಇವತ್ತಿನ ದಿವಸ ಇಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಮತ್ತು ಹೆಚ್ಚು ಹೆಚ್ಚು ಕಾರ್ಯಾಂಗದ ವ್ಯವಸ್ಥೆಯನ್ನ ಬಿಗಿ ಬಡಿ ಬಿಗಿ ಮಾಡೋದ್ರ ಮುಖಾಂತರವಾಗಿ, ಜಾಗರೂಕರನ್ನಾಗಿ ಮಾಡೋದ್ರ ಮುಖಾಂತರವಾಗಿ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಬಂದಿದ್ದೇವೆ. ಸ್ನೇಹಿತರೆ, ಜನಗಳಿಗೆ ಹಕ್ಕನ್ನು ಕೊಟ್ಟರೆ ಸಾಲದು, ಬಾಧ್ಯತೆಗಳನ್ನ ಕೊಟ್ಟರೆ ಸಾಲದು, ಅವರಿಗೆ ಆ ಹಕ್ಕಿನ ಮುಖಾಂತರವಾಗಿ ತಲುಪಬೇಕಾದಂಥ ಪ್ರತಿಯೊಂದು ಸವಲತ್ತುಗಳನ್ನು ಕೂಡ ತಲುಪಿಸಬೇಕಾದಂಥ ಒಂದು ಕರ್ತವ್ಯ ನಮ್ಮೆಲ್ಲರ ಮೇಲೆ ಇವತ್ತಿನ ದಿವಸ ಇದೆ. ಸರಿಯಾದ ಸಮಯದಲ್ಲಿ ಸಂದರ್ಭೋಚಿತವಾಗಿ ಅವ್ರಿಗೆ ಆ ಕೆಲಸವನ್ನು ಮಾಡಿಕೊಡದೇ ಇದ್ರೆ, ಆ ಒಂದು ಅನುಕೂಲತೆ ಅವ್ರಿಗೆ ಸಿಗದೇ ಇದ್ರೆ ಯಾವುದೇ ಪ್ರಯೋಜನ ಇಲ್ಲ.
ಉದಾಹರಣೆಗೆ ಹೇಳೋದಾದ್ರೆ, ನಾವು ಒಬ್ಬ ವಿಡೋ ಅಂದ್ರೆ ವಿಧವೆ, ವಿಧವಾ ಪೆನ್ಷನ್ಗೋಸ್ಕರ ಒಂದು ಅರ್ಜಿ ಅರ್ಜಿ ಹಾಕ್ತಾಳೆ. ಎರಡು ಮಕ್ಕಳಿರುತ್ತೆ, ಮ ಗಂಡ ಇರಲ್ಲ, ಯಾರನ್ನು ತಂದಾಕೋರು ಇರೋದಿಲ್ಲ, ಆಸ್ತಿ ಪಾಸ್ತಿ ಇರೋದಿಲ್ಲ, ಏನೂ ಇರಲ್ಲ, ನೋ ಸೋರ್ಸ್ ಆಫ್ ಇನ್ಕಮ್. ಅಂಥವ್ರಿಗೆ ಅರ್ಜಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಆ ಅರ್ಜಿಯನ್ನು ತೀರ್ಮಾನ ಮಾಡದೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಇಟ್ಕೊಂಡ್ರೆ ಅದರ ಪರಿಣಾಮ ಏನಾಗಬಹುದು ಅನ್ನೋದು ಒಂದು ಸಣ್ಣ ಉದಾಹರಣೆಯನ್ನ ನಾನು ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ತನ್ನ ಮಕ್ಕಳನ್ನ ಸಾಕೋದಕ್ಕೆ ಬೇರೆ ದಾರಿ ಕಾಣ್ದಿರ ವೇಶ್ಯೆಯಾಗಿ ತನ್ನ ಮಕ್ಕಳನ್ನ ಸಾಕೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಮಕ್ಕಳಿಗೂ ಆದ್ರೂ ಸಾಕಾಗ್ದಿದ್ರೆ, ಸಾಕಾಗ್ದಂಥ ಸಂದರ್ಭದಲ್ಲಿ ಮಕ್ಕಳು ಕಳ್ಳರಾಗ್ಬೋದು, ದರೋಡೆಕೋರರಾಗ್ಬೋದು. ಇದಕ್ಕೆ ಯಾರ ಕಾರಣ? ಸಮಾಜ ಕಾರಣನ, ನಾವು ಕಾರಣನ, ಯಾರ ಕಾರಣ? ಒಟ್ಟಾರೆ ಇಡೀ ಸಿಸ್ಟಮ್ ಅನ್ನ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ವ್ಯವಸ್ಥೆನೇ ತಪ್ಪು ಅಂತ ಕಂಡು ಬರುತ್ತೆ. ಅವ್ರಿಗೆ ವ್ಯವಸ್ಥೆ ಮೇಲೆ ಜಿಗುಪ್ಸೆ ಹುಟ್ಟುತ್ತೆ. ಅವ್ರು ಯಾಕಪ್ಪ ಬೇಕು ಇಂಥ ಜೀವನ ಅಂತಕ್ಕಂಥ ಒಂದು ಪರಿಸ್ಥಿತಿ ಬಂದು ತಂದೊಡ್ಡುತ್ತೆ ಸಮಾಜ. ಸೊ ಅದಕ್ಕೋಸ್ಕರವಾಗಿ ನಾವು ಇವತ್ತಿನ ದಿವಸ ನಾವು ಸೇರಿರೋದು ಏನಕ್ಕಪ್ಪ ಅಂತಂದ್ರೆ, ಈ ಒಂದು ಭ್ರಷ್ಟಾಚಾರ ನಿರ್ಮೂಲನೆ ಮಾಡತಕ್ಕಂಥ ಒಂದು ಪ್ರತಿಜ್ಞೆಯನ್ನು ತಗೊಳ್ಳೋದು ಒಂದು ಕಡೆ ಆದ್ರೆ, ನಮ್ಮ ದುರಾಡಳಿತ ಏನಿದೆ, ಸರ್ಕಾರದ ಒಂದು ಆ, ಕಾರ್ಯಾಂಗದಲ್ಲಿ ಎಲ್ಲೆಲ್ಲಿ ದುರಾಡಳಿತ ಇದೆ ಅಲ್ಲೆಲ್ಲನೂ ಕೂಡ ಸರಿಯಾದ ರೀತಿಯಲ್ಲಿ ಆಡಳಿತವನ್ನ ನಡೆಸೋದಕ್ಕೋಸ್ಕರವಾಗಿ ಸುಲಲಿತವಾದಂಥ ಒಂದು ಆಡಳಿತವನ್ನ ನಡೆಸಿ ಜನರಿಗೆ ಸಲ್ಲಬೇಕಾದಂಥ ಹಕ್ಕು ಬಾಧ್ಯತೆಗಳನ್ನೆಲ್ಲವನ್ನೂ ಕೂಡ ಅವರಿಗೆ ಕೊಡಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಕ್ಕಂಥ ಒಂದು ಕರ್ತವ್ಯ ನಮ್ಮ ನಿಮ್ಮ ಎಲ್ಲರ ಮೇಲೆ ಇವತ್ತಿನ ದಿವಸ ಇದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಈ ಕಾನೂನು ಇದೆ. ಅದಕ್ಕಿಂತ ಮುಂಚೆನೂ ಇಂಡಿಯನ್ ಪೀನಲ್ ಕೋಡ್ನಲ್ಲೇ ಇದನ್ನ ಸೇರಿಸಿದ್ರು. ಅದು ಸಾಕಾಗೋದಿಲ್ಲ ಅಂತ ಹೇಳಿ ಹೊಸದಾಗಿ ಕಾನೂನನ್ನ ಮಾಡಿದ್ರು. ಏನೇ ಕಾನೂನುಗಳನ್ನ ಮಾಡಿಕೊಂಡ್ರು ಕೂಡ ನಮ್ಮ ಮನಸ್ಸುಗಳನ್ನ ನಾವು ಬದಲಾಯಿಸ್ಕೊಂಡಿದ್ರೆ, ನಮ್ಮ ನಡವಳಿಕೆಗಳನ್ನ ನಾವು ಬದಲಾಯಿಸ್ಕೊಂಡಿದ್ರೆ, ನಮ್ಮ ಕರ್ತವ್ಯವನ್ನ ನಾವು ಅರ್ಥ ಮಾಡ್ಕೊಂಡಿದ್ರೆ, ನಮ್ಮ ಜೀವನ ಏತಕ್ಕೋಸ್ಕರ ಇದೆ. ನಾನು ಹೇಳಿದೆ, ಏಳು ಕೋಟಿ ಜನಸಂಖ್ಯೆಯಲ್ಲಿ ಬರೀ ಏಳು ಲಕ್ಷ ನಿಮ್ಮನ್ನ ಆರಿಸಿದರೆ ಸರ್ಕಾರಿ ಕೆಲಸಕ್ಕೋಸ್ಕರ ಅಂತಂದ್ರೆ ಅದರ ಅರ್ಥ ಏನು? ನಿಮ್ಮಲ್ಲಿ ಏನೋ ಒಂದು ಆ ಶಕ್ತಿ ಇದೆ, ದೈವಿ ಶಕ್ತಿ ಇದೆ. ಸರ್ಕಾರದ ಕೆಲಸ ದೇವ್ರ ಕೆಲಸ, ದೇವ್ರು ಮಾಡ್ಬೇಕಾದಂಥ ಕೆಲಸವನ್ನ ಸರ್ಕಾರಕ್ಕೆ ಕೊಟ್ಟು ಸರ್ಕಾರದ ಮುಖಾಂತರವಾಗಿ ನೀವೆಲ್ಲರೂ ಆ ಕೆಲಸ ಮಾಡಿ ಅಂತಂದು ಆ ಒಂದು ಪವಿತ್ರವಾದಂತಹ ಒಂದು ಕರ್ತವ್ಯವನ್ನ ನಮ್ಮ ನಿಮ್ಮೆಲ್ಲರ ಮೇಲೂ ಕೂಡ ಆ ಸರ್ಕಾರ ವಹಿಸಿದೆ. ಜೊತೆ ಜೊತೆಗೆ ಆ ದೇವರು ಕೂಡ ನಮ್ಗೆ ಈ ಕರ್ತವ್ಯನ ವಹಿಸಿದ್ದಾನೆ. ಅದನ್ನ ಸರಿಯಾದ ರೀತಿ ನಾವು ಮಾಡದೇ ಇದ್ರೆ ನಮಗೆ ಇವತ್ತಿಗೆ ತಾತ್ಕಾಲಿಕವಾಗಿ ಅದು ಸುಖ ಕೊಡ್ಬೋದು, ಹಣ ಬರ್ಬೋದು, ಆಸ್ತಿ ಪಾಸ್ತಿಗಳು ಬರ್ಬೋದು, ಆದ್ರೆ ಅದು ಶಾಶ್ವತವಾಗಿರುತ್ತಾ ಅಂತ ಯೋಚನೆ ಮಾಡ್ಬೇಕು. ಜಾತಸ್ಯ ಮರಣಂ ಧ್ರುವಂ ಅಂತಂದು ಹುಟ್ಟಿದ ವ್ಯಕ್ತಿ ಸಾಮಾನ್ಯ ಯಾವಾಗಿದ್ರೂ ಸಾಯಲೇಬೇಕು.
ಹೋದಾಗ ನಮ್ಮನ್ನ ಇದ್ದಾಗ ಎಷ್ಟು ಜನ ನೆನೆಸ್ತಿದ್ರು, ಕೊಂಡಾಡ್ತಿದ್ರು, ನಮ್ಮನ್ನ ಪ್ರೀತಿ ಮಾಡ್ತಿದ್ರು. ನಾವು ಸತ್ತ ನಂತರನೂ ಕೂಡ ಆ ಒಂದು ಗೌರವವನ್ನ ನಾವು ಸಂಪಾದನೆ ಮಾಡಿ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಬಿಟ್ಟೋಗ್ಬೇಕಾದಂಥ ಅವಶ್ಯಕತೆ ಇದೆ ಇವತ್ತಿನ ದಿವಸ. ಸ್ನೇಹಿತರೆ, ಸಾಮಾನ್ಯವಾಗಿ ತಪ್ಪುಗಳಾಗಲ್ಲ ಅಂತ ನಾನು ಹೇಳಲ್ಲ, ಆದರೆ ತಪ್ಪುಗಳು ಉದ್ದೇಶಪೂರಿತವಾಗಿರಬಾರ್ದು, ದುರುದ್ದೇಶಪೂರಿತವಾಗಿ ಅವುಗಳನ್ನು ಮಾಡಬಾರ್ದು. ಈ ಎಲ್ಲಿ ಲಂಚ ಭ್ರಷ್ಟಾಚಾರ ನಡೆಯುತ್ತೆ, ಎಲ್ಲಿ ದುರಾಡಳಿತ ನಡೆಯುತ್ತೆ. ದುರಾಡಳಿತ ಅಂತಂದ್ರೆ ಮೂರು ಬಗೆಯಾದ ದುರಾಡಳಿತ ನಡೆಯೋದಕ್ಕೆ ಸಾಧ್ಯತೆ ಇರುತ್ತೆ. ಕರ್ತವ್ಯವನ್ನು ಮಾಡ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಮೂರು ಸ್ತರದಲ್ಲಿ ಅವನು ತಪ್ಪುಗಳನ್ನು ಮಾಡೋದಕ್ಕೆ ಸಾಧ್ಯತೆ ಇದೆ. ಒಂದು, ತನ್ನ ಕರ್ತವ್ಯ ವ್ಯಾಪ್ತಿಯಲ್ಲಿ ಮಾಡಬಾರದಂಥ ಕೆಲಸಗಳನ್ನು ಮಾಡೋದು, ಅಂದ್ರೆ ಲಂಚ ತಗೊಳ್ಳೋದು, ನಮ್ಮವರು ತಮ್ಮವರು ಅಂತಂದು ಅಭಿಮಾನದಿಂದ ಕೆಲಸ ಮಾಡಿಕೊಡೋದು, ಮಿಕ್ನಾದವ್ರಿಗೆ ಮಾಡಿಕೊಡದೇ ಇರೋದು, ಕಾನೂನು ಯಾವುದನ್ನು ಮಾಡಬೇಡ ಅಂತ ಹೇಳಿದ್ದೆ ಅಂತ ಕಾನೂನು ವಿರುದ್ಧವಾದಂಥ ಕೆಲಸಗಳನ್ನು ತನ್ನ ಕರ್ತವ್ಯ ವ್ಯಾಪ್ತಿಯಲ್ಲಿ ಮಾಡೋದ್ರ ಮುಖಾಂತರವಾಗಿ ಅದನ್ನು ಮಾಲ್ ಫೀಸನ್ಸ್ ಅಂತ ಕರಿತೀವಿ, ಮಾಲ್ ಆಕ್ಟಿವಿಟಿ ಅಂತ ಕರಿತೀವಿ, ಮಾಲ್ ಅಡ್ಮಿನಿಸ್ಟ್ರೇಷನ್ ಅಂತ ಕರಿತೀವಿ. ಇನ್ನೊಂದು ಮಿಸ್ ಅಡ್ಮಿನಿಸ್ಟ್ರೇಷನ್ ಅಂತಂದ್ರೆ ಮಾಡಬೇಕಾದಂಥ ಕೆಲಸವನ್ನು ಮಾಡೋದು, ಆದರೆ ಸರಿಯಾದ ರೀತಿಯಲ್ಲಿ ಸಮಯೋಚಿತವಾಗಿ ನಿಯಮಾನುಸಾರ ಮಾಡದೇ ಇರೋದು. ಅದರಿಂದ ನಿಯಮಾನುಸಾರ ಮಾಡದೇ ಇರೋದ್ರಿಂದ ಇನ್ನ ಸಮಸ್ಯೆಗಳು ಜಾಸ್ತಿ ಉದ್ಭವ ಆಗುತ್ತೆ ಹೊರತು ಅದು ಇನ್ನು ಅದು ಯಾವುದೇ ಸಾಲ್ವೇಷನ್ ಕೊಡೋದಕ್ಕೆ ಸಾಧ್ಯತೆ ಇಲ್ಲ. ಒಂದು ಆದೇಶ ಮಾಡಬೇಕಾದಂಥ ಸಂದರ್ಭದಲ್ಲಿ ಬೇಕಂತ ಈಗ ಏನೋ ಉಪಲೋಕಾಯುಕ್ತರು ಬಂದಿದ್ದಾರಪ್ಪ, ಅವ್ರ ಕೇಸ್ ಬೇಗ ಬೇಗ ತೀರ್ಮಾನ ಮಾಡಿಬಿಡ್ಬೇಕು ಅಂತಂದು ಆ ಅರ್ಜೆಂಟಾಗಿ ಅರ್ಜೆಂಟಾಗಿ ಒಂದೇನೋ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟು ಕ್ಲೋಸ್ ಮಾಡೋದು, ನಿಯಮಾವಳಿಗಳನ್ನು ಪಾಲನೆ ಮಾಡದಿರೋ ಎಂಡಾರ್ಸ್ಮೆಂಟ್ ಕೊಡೋದು, ಆದೇಶಗಳನ್ನು ಮಾಡೋದು, ಸಮಯೋಚಿತವಾಗಿ ಮಾಡದೇ ಇರೋದು, ಅರ್ಜಿಗಳನ್ನು ಬಾಕಿ ಇಟ್ಕೊಂಡು ಪೆಂಡಿಂಗ್ ಇಟ್ಕೊಂಡು ವರ್ಷಾನ್ಗಟ್ಲೆ ಅದನ್ನು ತೀರ್ಮಾನ ಮಾಡದೇ ಇರೋದು, ಆಗಿಂದಾಗ್ಗೆ ಅವಶ್ಯಕತೆ ಇರಲಿ ಬಿಡಲಿ ಅವನಿಂದ ಏನೋ ಒಂದು ಉತ್ತರವನ್ನು ನಿರೀಕ್ಷೆ ಮಾಡ್ತಾ ಇರೋದು, ಅವನಿಗೆ ಪ್ರತಿ ಸರಿನೂ ಒಂದು ನೋಟಿಸ್ ಕೊಡೋದು. ಸೊ ಇವೆಲ್ಲನೂ ಏನು ಸಮಯಕ್ಕೆ ಸರಿಯಾಗಿ ಸಂದರ್ಭೋಚಿತವಾಗಿ ಕೆಲಸ ಮಾಡದೇ ಇದ್ರೆ ಅದು ಮಿಸ್ಫೀಸೆನ್ಸ್ ಆಗುತ್ತೆ. ಅಂತಂದ್ರೆ ಸಮಯಕ್ಕೆ ಸರಿಯಾಗಿ ಅವನಿಗೆ ಕೊಡಬೇಕಾದಂಥ ಹಕ್ಕು ಬಾಧ್ಯತೆಗಳನ್ನು ನಾವು ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ. ನಾನ್ ಫೀಸೆನ್ಸ್ ಅಂತಂದ್ರೆ ಮಾಡಬೇಕಾದಂಥ ಕೆಲಸವನ್ನ ಮಾಡದೇನೆ ಇರೋದು. ನನ್ನ ಕರ್ತವ್ಯ ಇದೆ, ಆದರೂ ಕೂಡ ನಂದಲ್ಲ ಇದು ಕರ್ತವ್ಯ, ಇನ್ಯಾರ್ದೋ ಬೇರೆಯವ್ರ ಮೇಲೆ ಹಾಕೋದು, ಇಲ್ಲಿಂದ ಅಲ್ಲಿಗೆ ಓಡಾಡ್ಸೋದು, ಅಲ್ಲಿಂದ ಇಲ್ಲಿಗೆ ಓಡಾಡ್ಸೋದು, ಒಂದು ಆಫೀಸಿಂದ ಇನ್ನೊಂದು ಆಫೀಸು, ಹೀಗೆ ಸುತ್ತಾಡಿಸ್ತಾ ಇರ್ತಕ್ಕಂಥದ್ದನ್ನ ನಾವೇನು ಕರಿತೀವಿ ಅಂತಂದ್ರೆ ನಾನ್ ಫೀಸನ್ಸ್, ಕೆಲಸ ಮಾಡದೇ ಇರ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಕೆಲಸವನ್ನೇ ಮಾಡದೇ ಇರ್ತಕ್ಕಂಥದ್ದು. ಈ ಮೂರು ಸ್ತರದಲ್ಲಿ ಯಾವುದೇ ಅಧಿಕಾರಿ ನಿಮ್ಮ ವ್ಯಾಪ್ತಿಯನ್ನು ನೋಡ್ಕೊಳ್ಳಿ, ಈ ಮೂರು ಸ್ಥಳಗಳ ಮೂರು ಸ್ತರಗಳಲ್ಲಿ ನೀವು ತಪ್ಪು ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ನಮ್ಮ ಕರ್ತವ್ಯ ವ್ಯಾಪ್ತಿಯನ್ನ ಸರಿಯಾದ ಒಂದು ಟೈಮ್ ಟೇಬಲ್ ಹಾಕೋಬೇಕು. ನಾವು ಟೈಮ್ ಟೇಬಲ್ ಹಾಕ್ಕೊಂಡು ಯಾವ್ಯಾವ ಕರ್ತವ್ಯವನ್ನು ಯಾವಾಗ ಯಾವಾಗ ಮಾಡಬೇಕು, ಪ್ರತಿದಿನ ಮಾಡೋದು ಯಾವುದು, ವಾರಕ್ಕೊಂದ್ಸರಿ ಮಾಡ್ಬೇಕಾದ್ದು ಯಾವುದು, ತಿಂಗಳಿಗೊಂದ್ಸರಿ ನಾನು ಏನು ಮಾಡಬೇಕು, ವಾರ್ಷಿಕವಾಗಿ ನಾನು ಏನೇನು ನನ್ನ ಇಂಟ್ರಾಸ್ಪೆಕ್ಷನ್ ಮಾಡ್ಕೋಬೇಕು, ನಾನು ಇದುವರೆಗೆ ಏನು ಮಾಡಿದೆ, ಅದರಿಂದ ಏನಾಯಿತು, ಅದರ ಪರಿಣಾಮ ಏನು, ಜನಗಳಿಗೆ ಅದರಿಂದ ಅನುಕೂಲ ಆಗಿದೆಯಾ ಇಲ್ವಾ ಅಂತಕ್ಕಂಥದ್ದನ್ನೆಲ್ಲ ಪರಿಶೀಲನೆ ಮಾಡಿ ಮಾಡಬೇಕಾದಂಥ ಒಂದು ಕರ್ತವ್ಯ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಅದಕ್ಕೋಸ್ಕರ ಎಲ್ಲೆಲ್ಲಿ ದುರಾಡಳಿತ ಬಂತು, ಸರ್ಕಾರವನ್ನ ಒಂದು ಹದ್ದುಬಸ್ತಿನಲ್ಲಿ ಇಡಬೇಕಾದಂಥ ಒಂದು ಕರ್ತವ್ಯ ಇದೆ. ಅದಕ್ಕೊಂದು ಒಳ್ಳೆಯ ಸಂಸ್ಥೆ ಬೇಕು ಅಂತಂತ ಸಂದರ್ಭದಲ್ಲಿ ಮೊರಾರ್ಜಿ ದೇಸಾಯಿ ಅವರು ಹಿಂದೆ ಪ್ರೈಮ್ ಮಿನಿಸ್ಟರ್ ಆಗಿದ್ದವರು. ಆ ನಂತರ ಅವರ ಒಂದು ಸಂಸ್ಥೆಗಳನ್ನು ಮಾಡಬೇಕಾ ಬೇಡವಾ ಅಂತಕ್ಕಂಥದ್ದನ್ನ ಸೆಂಟ್ರಲ್ ಗೌರ್ಮೆಂಟ್ಗೋಸ್ಕರ ಲೋಕ್ಪಾಲ್ ಅಂತ, ರಾಜ್ಯಗಳಿಗೋಸ್ಕರವಾಗಿ ಈ ಲೋಕಾಯುಕ್ತ ಸಂಸ್ಥೆಗಳನ್ನ ಮಾಡಿದ್ರು. ಇದು ಒಂದು ಸ್ವಾಯತ್ತತಾ ಸಂಸ್ಥೆ, ಇದಕ್ಕೂ ಸರ್ಕಾರಕ್ಕೂ ಸಂಬಂಧ ಇಲ್ಲ. ಸರ್ಕಾರದ ಅಧೀನದಲ್ಲಿ ಈ ಸಂಸ್ಥೆ ಕೆಲಸ ಮಾಡೋದಿಲ್ಲ. ನಾವ್ಯಾರು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಸಂಸ್ಥೆಯ ಅಡಿಯಲ್ಲಿ ನಾವು ಯಾವುದೇ ಕೆಲಸ ಮಾಡೋದಿಲ್ಲ. ಸರ್ಕಾರದ ಲೋಪದೋಷಗಳನ್ನ, ಸರ್ಕಾರದ ದುರಾಡಳಿತವನ್ನ, ಸರ್ಕಾರದ ಕಾರ್ಯಾಂಗದಲ್ಲಿರ್ತಕ್ಕಂಥ ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಸರ್ಕಾರಿ ಅಧಿಕಾರಿಗಳು ಮತ್ತು ಸಾರ್ವಜನಿಕ ಅಧಿಕಾರಿಗಳ ಕರ್ತವ್ಯ ಲೋಪದ ಬಗ್ಗೆ ಕಂಡುಹಿಡಿದು ಸಮಸ್ಯೆ ಎಲ್ಲಿ ಉದ್ಭವಿಸುತ್ತೆ, ಆ ಸಮಸ್ಯೆ ಪರಿಹಾರ ಮಾಡೋದ್ರ ಜೊತೆ ಜೊತೆಗೆ ಕರ್ತವ್ಯ ಲೋಪಕ್ಕೂ ಸಹ ಸರಿಯಾದ ರೀತಿ ಅವರಿಗೆ ಶಿಕ್ಷೆಯನ್ನು ಕೊಡಮಾಡ್ತಕ್ಕಂಥ ಮತ್ತು ಅಕಸ್ಮಾತ್ ದುರುದ್ದೇಶಪೂರಿತವಾಗಿ ಮಾಡಿಲ್ಲ, ನಿಧಾನ ಆಗಿರ್ಬೋದು, ಅವನ ಕರ್ತವ್ಯ ವ್ಯಾಪ್ತಿನೂ ಹೆಚ್ಚಿರ್ಬೋದು, ಇದನ್ನೆಲ್ಲ ಪರಿಗಣನೆ ಮಾಡಿ ಶಿಕ್ಷೆ ಕೊಡಬೇಕಾ ಬೇಡವಾ ಅಥವಾ ಎಚ್ಚರಿಕೆ ಕೊಡಬೇಕಾ ಬೇಡವಾ, ಮೊದಲು ಸಮಸ್ಯೆ ಏನು, ಈ ಸಮಸ್ಯೆ ಪರಿಹಾರಕ್ಕೋಸ್ಕರವಾಗಿ ನಾವು ಹೆಚ್ಚಿನ ಕಾಳಜಿಯನ್ನು ನಾವು ಇವತ್ತಿನ ದಿವಸ ವಹಿಸಬೇಕಾದಂಥ ಸಮಯದ ಸಂದರ್ಭ ಒದಗಿದೆ. ನಾನೀಗಾಗಲೇ ಹೇಳಿದೆ, ಅಭಿವೃದ್ಧಿ ಕಾರ್ಯಗಳನ್ನು ನಾವು ಹಮ್ಮಿಕೊಳ್ಳೋದ್ರ ಮುಖಾಂತರವಾಗಿ ಜನಗಳಿಗೆ ಇನ್ನೂ ಹತ್ತಿರ ಹತ್ತಿರ ಆಗ್ತಾ ಇದ್ದೀವಿ. ಆರೋಗ್ಯದ ವ್ಯವಸ್ಥೆ ಇರಬೇಕು. ಪ್ರತಿಯೊಂದು ಮಗುವು ಕೂಡ ತಾಯಿ ಗರ್ಭಕ್ಕೆ ಬಂದಾಗಲಿಂದ ಸತ್ತ ನಂತರನೂ ಕೂಡ ಅದರ ಹಕ್ಕು ಬಾಧ್ಯತೆಗಳು ಉಳ್ಕೊಳ್ಳುತ್ತೆ. ಸತ್ತ ಮೇಲೂ ಕೂಡ ಹೂಣಿರ್ತಕ್ಕಂಥ ಹೆಣನ ಯಾವುದೇ ಅಧಿಕಾರಿ ಪರ್ಮಿಷನ್ ಇಲ್ಲದೆ ತೆಗಿಯೋಕೆ ಬರೋದಿಲ್ಲ, ಅಧಿಕಾರ ಇರೋದಿಲ್ಲ. ಅದನ್ನ ತಾಯಿ ಗರ್ಭದಲ್ಲಿ ಮಗು ಬಂತು ಅಂದ ತಕ್ಷಣ ಅದನ್ನ ಹೆಣ್ಣು ಮಗುವ ಗಂಡು ಮಗುವ ಅಂತ ಕೂಡ ಚೆಕ್ ಮಾಡೋಗಿಲ್ಲ, ಅಬಾರ್ಷನ್ ಮಾಡಿಸೋಗಿಲ್ಲ. ಆ ಮಗು ಒಂದು ಆರೋಗ್ಯಕರ ರೀತಿಯಲ್ಲಿ ತನ್ನ ಜನ್ಮವನ್ನು ತಾಳಿ ಇಲ್ಲಿ ಜೀವನವನ್ನು ನಡೆಸ್ತಕ್ಕಂಥ ಒಂದು ಸಿಸ್ಟಮ್ ನಮ್ಮ ಒಂದು ರಾಜ್ಯಾಂಗ ವ್ಯವಸ್ಥೆಯಲ್ಲಿ ಮತ್ತು ಈ ಸಂವಿಧಾನದಲ್ಲಿ ದತ್ತವಾದಂಥ ಒಂದು ಒಂದು ಹಕ್ಕು ಬಾಧ್ಯತೆಗಳನ್ನು ನಾವು ಅವತ್ತಿನ ದಿವಸ ಕೊಟ್ಟಿದ್ದೀವಿ. ಹುಟ್ಟಿದಾಗ್ಲಿಂದ ಸಾಯೋವರೆಗೂ ಕೂಡ ಯಾವ ರೀತಿ ಉತ್ತಮವಾದಂಥ ಒಂದು ಜೀವನ ಮಾಡಬೇಕು, ರೈಟ್ ಟು ಲೈಫ್ ಅಂತ ಸುಪ್ರೀಂ ಕೋರ್ಟ್ ಎಕ್ಸ್ಪ್ಲೈನ್ ಮಾಡ್ತಾ ಹೇಳುತ್ತೆ. ರೈಟ್ ಟು ಲೈಫ್ ಅಂತಂದ್ರೆ ನಾಯಿ ನರಿಗಳ ಥರ ಇದ್ದು ಜೀವನ ಮಾಡಿ ಸಾಯೋದಲ್ಲ, ಒಂದು ಉತ್ತಮವಾದಂತಹ ಗೌರವಯುತವಾದಂತಹ ಒಂದು ಜೀವನವನ್ನು ಮಾಡಬೇಕು. ಅದಕ್ಕೋಸ್ಕರ ನಾವಿದೆಲ್ಲ ಸಂವಿಧಾನವನ್ನ, ಕಾನೂನುಗಳನ್ನ ನಾವಿವತ್ತಿನ ದಿವಸ ಎಲ್ಲ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಟೊಂಕ ಕಟ್ಟಿ ಇವತ್ತಿನ ದಿವಸ ನಿಂತರೆ ಮಾತ್ರ ಅದು ಸಾಧ್ಯತೆ ಆಗೋದಕ್ಕೆ ಸಾಧ್ಯತೆ ಇದೆ. ಇಡೀ ರಾಷ್ಟ್ರದಲ್ಲಿ ನಾವು ಈಗ ಈಗ ಕಾಣ್ತಾ ಇರೋದು ಹಾಹಾಕಾರ ಎದ್ದು ಕಾಣ್ತಾ ಇದೆ. ಅಲ್ಲಿ ಎಪ್ಪತ್ತೈದು ಪ್ರಕರಣಗಳನ್ನು ನಾವಿವತ್ತಿನ ದಿವಸ ಆರಿಸ್ಕೊಂಡು ಬಂದಿದ್ದೇವೆ. ಜಿಲ್ಲಾಧಿಕಾರಿಗಳು ಮತ್ತು ಸಿ ಇ ಒರವರು ಮತ್ತು ಎಸ್ ಪಿರವರು ಮತ್ತು ನಮ್ಮ ಎಸ್ ಪಿರವರು ಅವರೆಲ್ಲ ಕೂತ್ಕೊಂಡು ಅವ್ರಿಗೀಗ ಒಂದು ತಿಂಗಳ ಮುಂಚೆನೇ ಆ ಒಂದು ಪ್ರಕರಣಗಳ ಎಲ್ಲ ಒಂದು ಲಿಸ್ಟನ್ನು ಅವರಿಗೆ ಕಳಿಸ್ಕೊಟ್ಟಿದ್ದೆ. ಅವರು ಕೂಡ ತಮ್ಮ ಆಂತರಿಕವಾದಂತಹ ಒಂದು ಸಭೆಗಳನ್ನು ನಡೆಸಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಕೂಡ ಸರಿಯಾದ ರೀತಿಯಲ್ಲಿ ನಿರ್ದೇಶನಗಳನ್ನು ನೀಡಿ ಆದಷ್ಟು ಜನಗಳಿಗೆ ಅವರ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಇಲ್ಲ ಜನಗಳು ಕೂಡ ಇದನ್ನ ಕಾನೂನನ್ನು ಅರಿತುಕೋಬೇಕಾದಂಥ ಅವಶ್ಯಕತೆ ಇದೆ. ನಾವೆಷ್ಟೋ ಪ್ರಕರಣಗಳನ್ನು ನೋಡಿದ್ದೀವಿ. ನಮ್ಮ ಲೋಕಾಯುಕ್ತ ಸಂಸ್ಥೆಗೆ ಬರೋದ್ರಲ್ಲಿ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಪ್ರಕರಣಗಳು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ದೂರುಗಳನ್ನು ಕೂಡ ಕೊಟ್ಟಿರ್ತಾರೆ. ಮೇಲ್ಮನವಿ ಸಲ್ಲಿಸ್ತಕ್ಕಂಥ ಎಲ್ಲೆಲ್ಲಿ ಅವಕಾಶಗಳಿರ್ತದೆ, ಕೋರ್ಟ್ಗೆ ಹೋಗ್ತಕ್ಕಂಥ ಅವಕಾಶಗಳು ಎಲ್ಲೆಲ್ಲಿರುತ್ತೆ, ಹೈಕೋರ್ಟ್ಗೆ ಹೋಗ್ತಕ್ಕಂಥ ಅವಕಾಶಗಳು ಎಲ್ಲೆಲ್ಲಿರುತ್ತೆ, ಮೇಲ್ಮನವಿ ಸಲ್ಲಿಸೋದಕ್ಕೆ ಅಧಿಕಾರಿಗಳ ವರ್ಗದಲ್ಲೇ ಮೇಲ್ಮನವಿ ಸಲ್ಲಿಸೋದಕ್ಕೆ ಎಲ್ಲೆಲ್ಲಿ ಅವಕಾಶ ಇರುತ್ತೆ, ಅವೆಲ್ಲನೂ ನಮಗೆ ತಂದು ಕೊಡ್ತಾರೆ. ಗಂಡ ಹೆಂಡತಿ ಜಗಳ ಅದನ್ನು ನಮಗೆ ಒಂದು ಅರ್ಜಿ ಕೊಡ್ತಾರೆ, ಅಣ್ಣ ತಮ್ಮಂದ್ರ ಜಗಳ ಅದನ್ನು ನಮಗೆ ಒಂದು ಅರ್ಜಿ ಕೊಡ್ತಾರೆ. ಖಾಸಗಿ ವ್ಯಕ್ತಿಗಳ ನಡುವೆ ನಡೀತಕ್ಕಂಥ ಒಂದು ಪ್ರಕರಣಗಳನ್ನು ನಾವು ತೀರ್ಮಾನ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ನ್ಯಾಯಾಲಯಕ್ಕೆ ನ್ಯಾಯಾಲಯನೇ ತೀರ್ಮಾನ ಮಾಡಬೇಕಾದಂಥ ಪ್ರಕರಣಗಳನ್ನು ನಾವು ತೀರ್ಮಾನ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಗಂಡ ಹೆಂಡತಿ ಜಗಳ ಬಂತು ಡೈವೋರ್ಸ್ ಕೊಡಿ ಅಂತಂದ್ರೆ ಲೋಕಾಯುಕ್ತ ಸಂಸ್ಥೆಯಲ್ಲಿ ಡೈವೋರ್ಸ್ ಹೆಂಗೆ ಕೊಡೋದು? ಅದು ನ್ಯಾಯಾಂಗನೇ ಮಾಡಬೇಕಾದಂಥ ಒಂದು ಕೆಲಸ. ಅದಕ್ಕೋಸ್ಕರವಾಗಿ ನಾವು ಇವತ್ತಿನ ದಿವಸ ಕೆಲವೊಂದು ಪ್ರಕರಣಗಳನ್ನು ನಾನು ನೋಡಿದಾಗೆ ಮೇಲ್ಮನವಿ ಸಲ್ಲಿಸಿರ್ತಾರೆ, ನಮ್ಗೆ ಹೇಳಿರೋದಿಲ್ಲ. ಆ ಮೇಲ್ಮನವಿ ಪ್ರಕರಣ ಬಾಕಿ ಇದ್ದಾಗ, ಆ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣಗಳು ಬಾಕಿ ಇದ್ದಾಗ, ಉಚ್ಚ ನ್ಯಾಯಾಲಯದಲ್ಲಿ ಬಾಕಿ ಇದ್ದಾಗ ನಾವು ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಅದರ ನಂತರ ಒಂದು ವೇಳೆ ಎಲ್ಲರೂ ಕರ್ತವ್ಯ ಲೋಪ ಆಗಿದೆ ಅಂತಂದು ಆ ನ್ಯಾಯಾಲಯಗಳೆಲ್ಲರೂ ಹೇಳಿ ಅದನ್ನ ತಂದುಕೊಟ್ರೆ ಅವಾಗ ಕ್ರಮ ತಗೋಬೋದೇ ಹೊರತು ಮಧ್ಯದಲ್ಲೇ ನಾವು ತಗೊಳ್ಳೋದಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರದ ಮೆಂಬರ್ ಸೆಕ್ರೆಟರಿಯನ್ನು ಇವತ್ತು ನಮ್ಮ ಜೊತೆಯಲ್ಲಿ ಕರ್ಕೊಂಡು ಕೂಡಿಸ್ಕೊಂಡಿದ್ದೀವಿ. ಎಲ್ಲೆಲ್ಲಿ ನಿಮ್ಮ ದೂರುದಾರರಿಗೆ ಮೂರು ಲಕ್ಷ ಆದಾಯಕ್ಕಿಂತ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಕಡಿಮೆ ಇದೆ, ಹೆಂಗಸರಿದ್ದೀರಿ, ಎಸ್ ಸಿ ಎಸ್ ಟಿ, ಪರಿಶಿಷ್ಟ ಜಾತಿ ಮತ್ತು ವರ್ಗ ಇವುಗಳ ಸಂಬಂಧಪಟ್ಟಂತ ಜನಗಳಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಮೇಲ್ಮನವಿ ಸಲ್ಲಿಸುವ ಕಡೆ, ಉಚ್ಚ ನ್ಯಾಯಾಲಯಕ್ಕೆ ಅರ್ಜಿ ಹಾಕ್ತಕ್ಕಂಥ ಕಡೆ, ನ್ಯಾಯಾಲಯಕ್ಕೆ ದಾವೆ ಸಲ್ಲಿಸ್ತಕ್ಕಂಥ ಕಡೆ ಎಲ್ಲ ಉಚಿತವಾದಂಥ ಒಂದು ಕಾನೂನು ನೆರವು ಮತ್ತು ಕಾನೂನಿನ ಅರಿವು ಕಾರ್ಯಕ್ರಮಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅಂತ ಒಂದು ಪ್ರಕರಣಗಳು ಬಂದಂಥ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹೋಗಬೇಕು, ಮೇಲ್ಮನವಿ ಹಾಕಬೇಕಾಗಿತ್ತು ಅಂತಂದು ನಮ್ಮಲ್ಲಿ ಅರ್ಜಿ ಕೊಟ್ಟಿದ್ರೆ ನಮ್ಮಲ್ಲಿ ಎಷ್ಟು ವರ್ಷ ಅರ್ಜಿ ಪೆಂಡಿಂಗ್ ಇಟ್ಕೊಂಡಿದ್ರು ಅದನ್ನು ನಾವು ತೀರ್ಮಾನ ಮಾಡ್ಲಿಕ್ಕಾಗಲ್ಲ.
ಯಾವತ್ತೋ ಒಂದ್ ದಿವಸ ಅದಕ್ಕೊಂದು ಎಂಡಾರ್ಸ್ಮೆಂಟ್ ಅನ್ನು ಕೊಟ್ಟು, ನೋಡಪ್ಪ ನೀನು ಮೇಲ್ಮನವಿಗೆ ಹೋಗ್ಬೇಕು, ಮೇಲ್ಮನವಿ ಹಾಕು ಅಂತ ಹೇಳಿ ಅವ್ರಿಗೆ ವಾಪಸ್ ಕೊಡ್ಬೇಕಾಗುತ್ತೆ. ಅದರಿಂದ ಆದಷ್ಟು ಶೀಘ್ರವಾಗಿ ಅದನ್ನ ನೀವು ಈಗಲೇ ಮನಗಂಡು ಅದನ್ನು ಹಾಕೊಂಡ್ರೆ ಅಂತ ವ್ಯಕ್ತಿಗಳು ಮೂರು ಲಕ್ಷಕ್ಕಿಂತ ಆದಾಯ ಕಮ್ಮಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಉಚಿತವಾದಂಥ ಒಂದು ಕಾನೂನಿನ ನೆರವನ್ನು ಕೊಡೋದಕ್ಕೂ ಕೂಡ ನಾವಿವತ್ತು ಅವ್ರನ್ನ ಇಟ್ಕೊಂಡಿದ್ದೇವೆ. ಅಂತ ಪ್ರಕರಣಗಳಿದ್ರೆ ನಾನೇ ಅದನ್ನ ಪರಿಶೀಲನೆ ಮಾಡ್ತೀನಿ. ಪ್ರತಿಯೊಂದು ಪ್ರಕರಣಗಳನ್ನು ಕೂಡ ಎಲ್ಲೆಲ್ಲಿ ಆ ನಿರ್ದೇಶನಗಳನ್ನು ಕೊಡ್ಬೋದು ಅದನ್ನೆಲ್ಲ ನಿಮಗೆ ಕಾನೂನಾತ್ಮಕವಾಗಿ ಕಾನೂನು ಸಲಹೆಯನ್ನು ಕೂಡ ನಾವು ಇವತ್ತಿನ ದಿವಸ ಕೊಡೋರಿದ್ದೇವೆ. ಕೊನೆಯದಾಗಿ ನಾವು ಸುಮಾರು ನಾನು ಮೂವತ್ತು ಜಿಲ್ಲೆಗಳನ್ನು ಈಗಾಗಲೇ ಸುತ್ತಿದ್ದೀನಿ. ಮೂವತ್ತು ಜಿಲ್ಲೆಗಳನ್ನು ಸುತ್ತಾಗ ಎಲ್ಲೂ ಕೂಡ ನಮ್ಗೆ ಯಾವುದೇ ರೀತಿಯಾದಂಥ ಅಡೆತಡೆ, ಅಚಾತುರ್ಯ ಯಾವುದೂ ನಡೆದಿಲ್ಲ. ಯಾರು ಕೂಡ ಒಂದು ಉಚ್ಚ ಧ್ವನಿಯಲ್ಲೂ ಕೂಡ ಮಾತಾಡಿದ್ದಿಲ್ಲ ಅಂತ ಒಂದು ಕಾರ್ಯಕ್ರಮಗಳಲ್ಲಿ. ಎಲ್ಲರೂ ಕೂಡ ಉತ್ತಮವಾದಂಥ ಸಹಕಾರವನ್ನ ಇದುವರೆಗೂ ನೀಡ್ತಾ ಬಂದಿದ್ದಾರೆ. ಸಾರ್ವಜನಿಕರು ಅಷ್ಟೇ. ಇಲ್ಲಿ ನಾವು ಸೇರಿರೋದು ನಮ್ಮ ಸಮಸ್ಯೆ ಪರಿಹಾರವಾಗೋದಕ್ಕೋಸ್ಕರವಾಗಿ ಮತ್ತು ಒಂದು ವೇಳೆ ದುರುದ್ದೇಶಪೂರಿತವಾಗಿ ಆಗಿದೆಯಾ ಅಂತ ಪರಿಶೀಲನೆ ಮಾಡೋದಕ್ಕೋಸ್ಕರವಾಗಿ. ಒಬ್ಬರ ಮೇಲೆ ಒಬ್ರಿಗೆ ಯಾರು ದ್ವೇಷ ಸಾಧಿಸೋದಕ್ಕೋಸ್ಕರ ಬಂದಿಲ್ಲ, ಅಥವಾ ಒಬ್ಬರ ಮೇಲೆ ಒಬ್ರು ಜಿದ್ದಾಜಿದ್ದಿಗೋಸ್ಕರ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಇವತ್ತಿನ ದಿವಸ ಬಂದಿಲ್ಲ. ಯಾರೂ ಕೂಡ ಒಬ್ಬರ ಮೇಲೆ ಒಬ್ರು ದೂರ ಹೇಳೋದಾಗ್ಲಿ, ನಿಮ್ಮ ಸಮಸ್ಯೆ ಏನು ಅದನ್ನ ಪರಿಶೀಲನೆ ಮಾಡೋಣ, ಅದನ್ನ ಪರಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಯಾರೂ ಕೂಡ ಆ ಉದ್ದೇಶಪೂರಿತವಾಗಿ ಮಾಡಿರ್ತಕ್ಕಂಥ ಸನ್ನಿವೇಶ ಇರೋದಿಲ್ಲ. ಆ ಆ ರೀತಿ ಏನಾದ್ರು ಇದ್ರೆ ಅದನ್ನು ಪರಿಶೀಲನೆ ಮಾಡೋಣ ಅಂತ ಹೇಳ್ತಾ ಸಾರ್ವಜನಿಕರು ಕೂಡ ಇದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದನೆಯನ್ನ ಮಾಡಬೇಕು. ಅವರ ಒಂದು ಪ್ರಕರಣವನ್ನ ಕರೆಸಿದಾಗ ಬರಬೇಕು. ಆ ಪ್ರಕರಣದಲ್ಲಿ ಏನ್ ಪ್ರಾಬ್ಲಮ್ ಇದೆ, ಸಮಸ್ಯೆ ಏನಿದೆ, ಪರಿಹಾರ ಆಗಿದ್ರೆ ಪರಿಹಾರ ಆಗಿದೆ ಅಂತ ಹೇಳ್ಬೇಕು. ಪರಿಹಾರ ಆಗಿಲ್ಲದೆ ಇದ್ರೆ ಅವ್ರನ್ನ ಕೇಳ್ತೀವಿ, ಯಾಕೆ ಪರಿಹಾರ ಮಾಡಿಲ್ಲ, ಇನ್ನ ಏನ್ ಕಾರಣ, ಕಾನೂನಿನ ತೊಡಕಿದ್ಯಾ, ಏನು ಎತ್ತ ಅಂತಂದು. ಒಂದ್ ವೇಳೆ ಅವ್ರಿಗೆ ಮಾಡಕ್ಕಾಗಲ್ಲ ಅಂತಂದ್ರೆ ಅವ್ರ ಕರ್ತವ್ಯ ಏನಪ್ಪಾ ಅಂತಂದ್ರೆ, ಒಂದು ಅರ್ಜಿ ಕೊಟ್ಟಂತ ಸಂದರ್ಭದಲ್ಲಿ, ಒಂದು ದೂರನ್ನು ಕೊಟ್ಟಂತ ಸಮಸ್ಯೆ ಸಂದರ್ಭದಲ್ಲಿ, ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಅದನ್ನ ಪರಿಶೀಲನೆ ಮಾಡ್ಬೇಕು. ನನ್ನ ವ್ಯಾಪ್ತಿಯಲ್ಲಿ ಇದು ಬರ್ತದಾ ಮೊದಲನೇದು, ನನ್ನ ವ್ಯಾಪ್ತಿಯಲ್ಲಿ ಬರಲಿಲ್ಲ ಅಂತಂದ್ರೆ ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಮಾಡಿ ಕಳಿಸ್ಕೊಡ್ಬೇಕು ಕಚೇರಿಯಲ್ಲಿ. ನನ್ನ ವ್ಯಾಪ್ತಿಗೆ ಬರುತ್ತಾ ಅಂತಂದ್ರು ಅಂದಾಗ ಸನ್ ಸಂದರ್ಭೋಚಿತವಾಗಿ ಸಮಯೋಚಿತವಾಗಿ ಆದಷ್ಟು ಶೀಘ್ರವಾಗಿ ಅದನ್ನ ಪರಿಶೀಲನೆ ಮಾಡಿ ಆ ಅರ್ಜಿಯನ್ನ ಕಾನೂನಾತ್ಮಕವಾಗಿ ಪರಿಹಾರ ಮಾಡಿಕೊಡ್ಬೇಕು. ಅದನ್ನ ಮಾಡದಿದ್ರೆ ಆ ಪೆಂಡಿಂಗ್ ಇಟ್ಕೊಂಡ್ರೆ ಸಮಸ್ಯೆಗಳು ಉದ್ಭವ ಆಗೋದು. ಆದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಅಷ್ಟೇ, ನಿಮಗೂ ಅಷ್ಟೇ, ಯಾರ ಮೇಲೇನು ದ್ವೇಷ ಸಾಧಿಸ್ತಕ್ಕಂಥ ಪ್ರಶ್ನೆ ಇಲ್ಲ ಇವತ್ತಿನ ದಿವಸ. ಅವ್ರು ನಿಮ್ಮ ಮೇಲೆ ದೂರು ಕೊಟ್ಟಾಕ್ಷಣಕ್ಕೆ ಅವ್ರ ಮೇಲೆ ಯಾವುದೇ ಒಂದು ಉದ್ದೇಶಪೂರಿತವಾಗಿದೆ, ನಿಮಗೆ ದುರುದ್ದೇಶಪೂರಿತವಾಗಿ ಕೊಟ್ಟಿದ್ದಾರೆ ಅಂತ ಅರ್ಥ ಅಲ್ಲ. ಅವರ ಸಮಸ್ಯೆ ಕೋರ್ಟ್ ಹೋದಾಕ್ಷಣಕ್ಕೆ ಜಗಳಾಡೋದಕ್ಕೆ ಹೋದ್ರು ಅಂತಲ್ಲ ಅರ್ಥ. ಹಕ್ಕು ಬಾಧ್ಯತೆಗಳನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ಹೋಗಿದ್ದಾರೆ ಅಂತಂದು ಅರ್ಥ ಮಾಡ್ಕೋಬೇಕು. ನಾನು ಅದಕ್ಕೋಸ್ಕರ ನಮ್ಗೆ ನಿಮ್ಗೆಲ್ಲ ಹೇಳೋದು ಒಂದು, ನಮಗೆ ಪವಿತ್ರವಾದಂಥ ಒಂದು ದೇವರು ವಹಿಸಿರ್ತಕ್ಕಂಥ ಒಂದು ಕರ್ತವ್ಯ, ಆ ಕರ್ತವ್ಯ ಪಾಲನೆಯಲ್ಲಿ ನಾವು ಹಿಂಜರಿಯೋದು ಬೇಡ. ಹಿಂದೆ ಇದುವರೆಗೂ ನಾವು ಹೇಗಿದ್ವಿ ಅನ್ನೋದು ಮರ್ತು ಬಿಡೋಣ. ಇನ್ನು ಮುಂದೆ ನಾಳೆಯಿಂದ ಹೊಸ ಹೆಜ್ಜೆ ಇಡೋದಕ್ಕೆ ಪ್ರಯತ್ನ ಮಾಡೋಣ. ನಮಗೆಲ್ಲರಿಗೂ ಕೂಡ ಆ ಭಗವಂತ ಆ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳಿ ಕೊನೆಯದಾಗಿ ನಮ್ಮ ಈ ಡಿ ವಿ ಗುಂಡಪ್ಪನವರೊಂದು ಕವನ ಹೇಳ್ತಾರೆ, ಜನಜೀವನದಲ್ಲಿ ಅಂತಂದು ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿ ಮಳೆಗರೆಯೇ, ಎಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ. ಇದು ಎಲ್ಲರಿಗೂ ಕೂಡ ಅನ್ವಯಿಸುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಅನ್ವಯಿಸುತ್ತೆ. ಹುಲ್ಲು ಹುಟ್ಟಿದಾಗ ಬೆಟ್ಟದ ಬುಡದಲ್ಲಿ ಹುಟ್ಟುತ್ತಂತೆ. ಬೆಟ್ಟದ ಬುಡದಲ್ಲಿ ಹುಟ್ಟಿದೀನಲ್ಲ ನಾನು, ನಾನೇನು ಪ್ರಯೋಜನ ಇಲ್ದಾಗ ಆಗ್ಬಿಡ್ತೀನೇನೋ ಅಂತ ಯೋಚನೆ ಮಾಡ್ತಿದ್ದಾಗ ಊರಿನ ದನಗಳೆಲ್ಲ ಹೋಗಿ ಆ ಹುಲ್ಲನ್ನು ಮೇಯಿತುವಂತೆ. ಆ ಮೇಯ್ದಾಗಂತ ಸಂದರ್ಭದಲ್ಲಿ ನನ್ನ ಜೀವನ ಸಾರ್ಥಕ ಆಯಿತು. ಅಂದ್ರೆ ಹುಲ್ಲು ನಾನು ಹುಟ್ಟಿದ್ದೆ ಅದಕ್ಕೆ ನನ್ನ ಕರ್ತವ್ಯ ಏನು ಅಂತ ಅರ್ಥ ಮಾಡಿಕೊಂಡು ಅದು ದನಗಳು ನನ್ನನ್ನು ಮೇಯ್ದಾಗ ಅದಕ್ಕೆ ಅತ್ಯಂತ ಆತ್ಮಸಂತೋಷ ಅದಕ್ಕೆ ಸಿಕ್ಕಿತ್ತು. ಮನೆಗೆ ಮಲ್ಲಿಗೆ ಆಗುವಂದ್ರೆ ಪ್ರತಿಯೊಬ್ಬ ಮನುಷ್ಯನು ಹುಟ್ಟಿದ್ರು ಕೂಡ ಅವನದೇ ಆದಂಥ ಒಂದು ಕರ್ತವ್ಯ ಇರುತ್ತೆ. ಕರ್ತವ್ಯ ಸರ್ ಕರ್ತವ್ಯ ಆಗ್ಬೋದು. ಅದೆಲ್ಲನೂ ಕೂಡ ನಾವು ತೀರ್ಸಿ ಹೋಗದೆ ಕೂಡ ಅವರ ಮನೆಯನ್ನ ಬೆಳಗೋದಕ್ಕೆ, ಅವರ ಮನೆಯನ್ನು ಉದ್ಧಾರ ಮಾಡೋದಕ್ಕೆ, ಒಂದು ಊರನ್ನು ಉದ್ಧಾರ ಮಾಡೋದಕ್ಕೆ ಕೈಂಕರ್ಯವನ್ನು ತೊಟ್ಟಾಗ ಇಡೀ ರಾಷ್ಟ್ರ ಉದ್ಧಾರ ಆಗುತ್ತೆ ಅಂತಂದು ಹೇಳಿ ಇದು ಮಾಡೋದಷ್ಟು ಸುಲಭ ಅಲ್ಲ. ಅದಕ್ಕೆ ಹೇಳ್ತಾರೆ, ಕಲ್ಲಾಗು ಕಷ್ಟಗಳ ವಿಧಿ ಮಳೆ ಸುರಿಯೆ. ಮಳೆ ಎಷ್ಟು ಸುರಿದಿರ್ತಾನೆ ಕಲ್ಲಿಗೆ ಏನಾಗುತ್ತೆ? ಹಾಗೆ ನಾವು ಅಚಲರಾಗಿರ್ಬೇಕು, ಕಟಿಬದ್ಧರಾಗಿರ್ಬೇಕು. ನಮ್ಮ ಕೆಲಸ ಮಾಡೋದ್ರಲ್ಲಿ ಯಾವುದಕ್ಕೂ ಜಗ್ಗಬಾರ್ದು, ಬಗ್ಗಬಾರ್ದು. ಕಾಯ್ದೆ ಇದೆ, ಇರ್ಲಿ ಬಿಡ್ಲಿ, ನಾನಂತೂ ಲಂಚ ಮುಟ್ಟೋದಿಲ್ಲ, ನಾನು ಯಾವುದೇ ಇನ್ಫ್ಲೂಯೆನ್ಸ್ ಈಲ್ಡ್ ಆಗೋದಿಲ್ಲ, ನನ್ನ ಕರ್ತವ್ಯವನ್ನು ನಾನು ಸರಿಯಾದ ರೀತಿ ಮಾಡ್ತೀನಿ ಅಂತಕ್ಕಂಥ ಒಂದು ಶಬ್ದವನ್ನು ತಗೊಂಡಾಗ ಮಾತ್ರ ಆ ಕಲ್ಲಾಗ್ತೀವಿ. ಎಷ್ಟೇ ಮಳೆ ಸುರಿದ್ರೂ ನಮ್ಮ ಒಂದು ಪ್ರಿನ್ಸಿಪಲ್ಸಿಂದ, ಸಿದ್ಧಾಂತಗಳಿಂದ ಅಚಲರಾಗೋದಿಲ್ಲ. ಆಗ ಆದಾಗ ಮಾತ್ರ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ. ಎಲ್ಲ ಕಾನೂನುಗಳನ್ನು, ನಿಯಮಾವಳಿಗಳನ್ನು ಮಾಡಿಕೊಂಡಿರೋದು ಪಾಪ ದೀನ ದುರ್ಬಲರು, ಸಮಸ್ಯೆಯಲ್ಲಿರ್ತಕ್ಕಂಥವ್ರು, ಅವರಿಗೆ ಒಳಿತು ಮಾಡೋದು. ನಾವೆಲ್ಲ ಅದನ್ನು ಪಾಲನೆ ಮಾಡಿದಾಗ ಬೆಲ್ಲ ಸಕ್ಕರೆಯಾಗ್ತೀವಿ, ಜನಗಳಿಗೆ ಹತ್ತಿರವಾಗ್ತೀವಿ. ಎಲ್ಲರೂ ನಾವು ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಒಂದೇ ಕುಟುಂಬದವರು, ಇಡೀ ವಸುದೈವ ಕುಟುಂಬಕಂ, ಇಡೀ ರಾಷ್ಟ್ರನೇ ಒಂದು ಕುಟುಂಬ, ನಾವೆಲ್ಲ ಅದರಲ್ಲಿರ್ತಕ್ಕಂಥ ಭಾಗಿದಾರರು ಅಂತ ನಾವು ತಿಳ್ಕೊಂಡಾಗ ಮಾತ್ರ ಈ ಒಂದು ಕೈಂಕರ್ಯಕ್ಕೆ ಬೆಲೆ ಸಿಕ್ಕುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಬಹಳ ಉತ್ತಮವಾದಂಥ ರೀತಿಯಲ್ಲಿ ಇವತ್ತು ದಿವಸ ಮಾಡ್ತಾ ಇದ್ದಾರೆ ಸಿ ಅವರವರಿಗೆ ಮತ್ತು ಡಿ.